ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ದಿನಾಚರಣೆ ಬಗ್ಗೆ ಪ್ರಬಂಧ ನೋಡ್ತಾ ಇದೀವಿ. ಈ ಒಂದು ಪ್ರಬಂಧದಲ್ಲಿ ಪೀಠಿಕೆ, ವಿವರಣೆ, ಉಪಸಂಹಾರ ನೋಡ್ತೇವೆ. ಇದ್ರ ಜೊತೆಗೆ ಪೂರ್ಣಾಂಕ ಪಡಿಬೇಕಂತಂದ್ರೆ ಈ ಮೂರು ವಿಷಯದ ಜೊತೆಗೆ ಅಚ್ಚುಕಟ್ಟಾದ ಅಕ್ಷರದೊಂದಿಗೆ ಅರ್ಥಪೂರ್ಣ ವಾಕ್ಯಗಳು ಬರೆದಾಗ ನಿಮಗೆ ಪೂರ್ಣಾಂಕ ಪಡಲಿಕ್ಕೆ ಸಾಧ್ಯ. ಓಕೆನಾ? ರೈಟ್, ಒಂದೊಂದಾಗಿ ನೋಡ್ತೋಣ. ಹಾಗಾದ್ರೆ ನಿಮಗೆ ಈ ಒಂದು ಮಾಹಿತಿ ಅಂತ ನಿಮಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ರಿಗೂ ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಇಲ್ಲಿ ಪೀಠಿಕೆಯಿಂದ ಪ್ರಾರಂಭ ಮಾಡೋಣ ಬನ್ನಿ. ಓಕೆ, ಪೀಠಿಕೆಯನ್ನ 4-5 ಸಾಲಿನಲ್ಲಿ ನೀವು ಬರಿತಾ ಹೋಗಿ. ಓಕೆನಾ? ಇಲ್ಲಿ ನೋಡಿ, ಪೀಠಿಕೆ ಅಂತಕ್ಕಂಥದ್ದು ಶಿಕ್ಷಕರು ಸಮಾಜದ ಶಿಲ್ಪಿಗಳು, ಅವರು ವಿದ್ಯಾರ್ಥಿಗಳ ಜೀವನದಲ್ಲಿ ದಾರಿದೀಪಗಳಂತೆ. ಶಿಕ್ಷಕರು ಮಕ್ಕಳಿಗೆ ಜ್ಞಾನ, ಸಂಸ್ಕಾರ ಮತ್ತು ಮೌಲ್ಯಗಳನ್ನು ಕಲಿಸುತ್ತಾರೆ. ಶಿಕ್ಷಕರ ಸೇವೆಗಳನ್ನು ಸ್ಮರಿಸಿ ಗೌರವಿಸಲು ಪ್ರತಿ ವರ್ಷ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆ ಆಚರಿಸಲಾಗುತ್ತದೆ ಅಂತಕ್ಕಂಥದ್ದಲ್ಲಿ ನಾನು ಪೀಠಿಕೆಯಲ್ಲಿ ಬರಿತಾ ಹೋಗಿದ್ದೀನಿ. ನಿಮಗೆ ಹೆಚ್ಚಿನ ಒಂದು ಮಾಹಿತಿ ಗೊತ್ತಿದ್ರೆ ಇನ್ನೂ ಸ್ವಲ್ಪ ಒಂದು ಲೈನ್ ಎರಡು ಲೈನ್ ಹೆಚ್ಚಿಗೆ ಬರಿತಾ ಹೋಗ್ಬೋದು ಮಕ್ಕಳೇ. ಓಕೆ, ಅದಾದ ನಂತರ ಏನ್ ನೋಡ್ತಾ ಇದೀವಿ ಅಂದ್ರೆ ಇಲ್ಲಿ ವಿವರಣೆ ನೋಡ್ತಾ ಇದೀವಿ, ಅಥವಾ ವಿಷಯ ವಿವರಣೆ ಆದ್ರೂ ಬರಿಬೋದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ನಾನು ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಪಾಯಿಂಟ್ ವೈಸ್ ತಿಳಿಸೋದಾಗ ಏನಾಗ್ತದೆ ಅಂದ್ರೆ ನಿಮಗೆ ಶಾರ್ಟ್ ಆಗಿ ನೆನ್ಪಿಡ್ಲಿಕ್ಕೆ ಸಾಧ್ಯ, ನೀವು ನೀಟಾಗಿ ಬರಲಿಕ್ಕೆ ಸಾಧ್ಯ. ಓಕೆನಾ? ಪೂರ್ಣ ಅಂಕ ಪಡ್ಲಿಕ್ಕೂ ಸಾಧ್ಯ. ಇಲ್ಲಿ ನೋಡಿ, ಮೊದಲನೇ ಪಾಯಿಂಟ್ ಶಿಕ್ಷಕರ ಪಾತ್ರ ಅಂತಕ್ಕಂಥದ್ದು. ಶಿಕ್ಷಕರು ಕೇವಲ ಪಠ್ಯಪುಸ್ತಕದ ವಿಷಯವನ್ನು ಬೋಧಿಸುವುದಲ್ಲ, ವಿದ್ಯಾರ್ಥಿಗಳಲ್ಲಿ ನೈತಿಕ ಮೌಲ್ಯಗಳು, ಶಿಸ್ತು ಮತ್ತು ಜೀವನದ ಕೌಶಲ್ಯವನ್ನು ಬೆಳೆಸುವ ಶಿಲ್ಪಿಗಳು ಅಂತಕ್ಕಂಥದ್ದು ಇಲ್ಲಿ ನಾನೇನು ವಿವರಣೆಯಲ್ಲಿ ಮೊದಲನೇ ಪಾಯಿಂಟ್ ನಾವು ವಿವರಿಸಿದ್ದೇನೆ ಶಿಕ್ಷಕರ ಪಾತ್ರದ ಬಗ್ಗೆ. ಅದಾದ ನಂತರ ಎರಡನೇ ಪಾಯಿಂಟ್ ಏನ್ ಕೊಟ್ಟಿದ್ದಾರೆ ಇಲ್ಲಿ ನೋಡಿದರೆ ಶಿಕ್ಷಕರ ದಿನದ ಮೂಲ. ಶಿಕ್ಷಕರ ದಿನಾಚರಣೆ ಯಾಕೆ ಆಚರಣೆ ಮಾಡ್ತೀವಿ ಅನ್ನೋದ್ರ ಮೂಲ ಇಲ್ಲಿ ನೋಡ್ತೋಣ. ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ರು ಮಹಾನ್ ಶಿಕ್ಷಕ, ತತ್ವಜ್ಞಾನಿಯಾಗಿದ್ರು. ತಮ್ಮ ಜನ್ಮದಿನವನ್ನು ಶಿಕ್ಷಕರಿಗೆ ಸಮರ್ಪಿಸಿದ್ರು. ಇದು ಶಿಕ್ಷಕರ ಮಹತ್ವವನ್ನು ಎತ್ತಿ ಹಿಡಿದಿದೆ ಅಂತಕ್ಕಂಥದ್ದು ಇಲ್ಲಿ ಎರಡನೇ ಒಂದು ಪಾಯಿಂಟ್ ನಲ್ಲಿ ನಾವು ನೋಡ್ಬೋದು. ಹಾಗೇನೆ ಮೂರನೇ ಪಾಯಿಂಟ್ ನಲ್ಲಿ ರಾಷ್ಟ್ರ ನಿರ್ಮಾಣದಲ್ಲಿ ಶಿಕ್ಷಕರು ಅಂತಕ್ಕಂಥದ್ದು. ಶಿಕ್ಷಕರು ಜ್ಞಾನದ ಮೂಲಕ ಯುವ ಮನಸ್ಸುಗಳನ್ನು ರೂಪಿಸಿ ರಾಷ್ಟ್ರದ ಭವಿಷ್ಯವನ್ನು ಬಲಪಡಿಸುತ್ತಾರೆ ಅಂತಕ್ಕಂಥದ್ದು ಇಲ್ಲಿ ಮೂರನೇ ಪಾಯಿಂಟ್ ನಲ್ಲಿ ನಾವು ನೋಡ್ತಾ ಹೋಗ್ಬೋದು. ಅದಾದ ನಂತರ ನಾಲ್ಕನೇ ಪಾಯಿಂಟ್ ನೋಡಿ ಮಕ್ಕಳೇ, ಶಿಕ್ಷಣದ ಬೆನ್ನೆಲುಬು ಅಂತಕ್ಕಂಥದ್ದು. ಶಿಕ್ಷಕರು ಸಮಾಜದ ರೂಪಾಂತರಕ್ಕೆ ಮೂಲಾಧಾರವಾಗಿದ್ದು ರಾಷ್ಟ್ರ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸುವರು ಅಂತಕ್ಕಂಥದ್ದು ನಾವು ನೋಡ್ಬೋದು. ಇಲ್ಲಿ ಐದನೇ ಪಾಯಿಂಟ್ ನೋಡಿ ಮಕ್ಕಳೇ, ಗುರು ಶಿಷ್ಯರ ಸಂಬಂಧ ಅಂತಕ್ಕಂಥದ್ದು. ಭಾರತೀಯ ಸಂಸ್ಕೃತಿಯಲ್ಲಿ ಗುರುವಿನ ಸ್ಥಾನವು ದೈವಿಕವಾಗಿದ್ದು ಶಿಷ್ಯರಿಗೆ ಮಾರ್ಗದರ್ಶನ ನೀಡುವ ದಾರಿದೀಪವಾಗಿದೆ ಅಂತಕ್ಕಂಥ ನೋಡ್ಬೋದು.
ಓಕೆ, ಅದಾದ ನಂತರ ಏನ್ ಕೊಟ್ಟಿದ್ದಾರೆ ಇಲ್ಲಿ ನೋಡಿದಾರೆ ಇಲ್ಲಿ ಆರನೇ ಪಾಯಿಂಟ್ ನೋಡಿ ಮಕ್ಕಳೇ. ಆರನೇ ಪಾಯಿಂಟ್ ಏನಿದೆ ಅಂದ್ರೆ ಇಲ್ಲಿ ಭವಿಷ್ಯದ ದಿಕ್ಕು ಅಂತಕ್ಕಂಥದ್ದು. ಶಿಕ್ಷಕರಿಗೆ ಸೂಕ್ತ ತರಬೇತಿ, ಗೌರವ ಮತ್ತು ಸಂಪನ್ಮೂಲಗಳನ್ನು ಒದಗಿಸಿದರೆ ಶಿಕ್ಷಣ ಕ್ಷೇತ್ರವು ಇನ್ನಷ್ಟು ಗಟ್ಟಿಗೊಳ್ಳುತ್ತದೆ ಅಂತಕ್ಕಂಥ ನೋಡ್ಬೋದು. ಓಕೆ, ಅದಾದ ನಂತರ ಉಪಸಂಹಾರ, ನಿಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯ ನೀವು ತಿಳಿಸ್ತಾ ಹೋಗ್ಬೋದು ಮಕ್ಕಳೇ. ಓಕೆ, ಶಿಕ್ಷಕರ ದಿನಾಚರಣೆಯು ಕೇವಲ ಒಂದು ಆಚರಣೆಯಷ್ಟೇ ಅಲ್ಲ, ಅದು ನಮ್ಮ ಜೀವನದಲ್ಲಿ ಶಿಕ್ಷಕರಿಗೆ ವಿಶೇಷ ಸ್ಥಾನ ಹಾಗೂ ಅದರ ಆದರ್ಶ ಸೇವೆಯನ್ನು ಗುರುತಿಸುವ ದಿನವಾಗಿದೆ. ಈ ದಿನವನ್ನು ನಾವು ಹೃದಯಪೂರ್ವತೆಯೊಂದಿಗೆ ಆಚರಿಸಬೇಕು ಅಥವಾ ಹೃದಯಪೂರ್ವಕವಾಗಿ ಆಚರಿಸಬೇಕು ಅಂತ ಅದು ಬರಿಬೋದು ಮಕ್ಕಳೇ. ಓಕೆ, ರೈಟ್. ನೀವು ಉಪಸಂಹಾರ ಇನ್ನೂ ಹೆಚ್ಚಿನ ಒಂದು ಮಾಹಿತಿ ಗೊತ್ತಿದೆ, ಇಲ್ಲೂ ನಿಮ್ಮದೇ ಅಭಿಪ್ರಾಯ ನೀವು ತಿಳಿಸ್ತಾ ಹೋಗಿ. ಹಾಗಾದ್ರೆ ಈ ಎಲ್ಲಾ ಮಾಹಿತಿ ಅಂತ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್, ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನೀವು ಚಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you, thank for watching. Bye.